Praise the Lord. Good morning ಪ್ರಿಯರೇ, ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತ ಮಾಡೋನಾಗಿದ್ದೇನೆ. ಇವತ್ತಿಗೂ ಕೂಡ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಯೆಶಾಯ 28:12. ಆತನು ಮೊದಲು ಇದೇ ನಿಮಗೆ ಅವಶ್ಯಕವಾದ ವಿಶ್ರಾಂತಿ, ಬಳಲಿದವರನ್ನು ವಿಶ್ರಮಗೊಳಿಸಿರಿ, ನಿಮಗೆ ಅನುಕೂಲವಾದ ಉಪಶಮನವು ಇದೆ ಎಂದು ಹೇಳಿದಾಗ ಅವರು ಕೇಳಲೊಲ್ಲದೆ ಹೋದರು. ಇವತ್ತಿನ ತಲೆಬರಹ ಪವಿತ್ರಾತ್ಮನಿಂದುಂಟಾಗುವಂತಹ ವಿಶ್ರಾಂತಿ. ಪ್ರಿಯರೇ, ವಿಶ್ರಾಂತಿಯ ಮಾರ್ಗಗಳನ್ನು ವೇದವು ನಮಗೆ ಸ್ಪಷ್ಟವಾಗಿ ತಿಳಿಸಿದೆ. ಶಿಲುಬೆಯಿಂದ ಬರುವಂಥ ವಿಶ್ರಾಂತಿ ಅಂದರೆ ಯೇಸುಸ್ವಾಮಿ ಶಿಲುಬೆ ಮೇಲೆ ಮಾಡಿರುವಂಥ ತ್ಯಾಗದಿಂದ ಬರುವಂಥ ವಿಶ್ರಾಂತಿ, ಕರ್ತನ ವಾಕ್ಯದ ಮೂಲಕ ಬರುವಂಥ ಸಂತೈಸುವಿಕೆ, ದೇವರ ಸಾನ್ನಿಧ್ಯದಿಂದ ಬರುವಂಥ ವಿಶ್ರಾಂತಿ, ಮೇಲಾಗಿ ದೇವರಿಂದ ಉಂಟಾಗುವಂಥ ವಿಶ್ರಾಂತಿ, ಅಂದರೆ ದೇವರ ಆತ್ಮನಿಂದ ಉಂಟಾಗುವಂಥ ವಿಶ್ರಾಂತಿಯೂ ಕೂಡ ಉಂಟು. ಒಬ್ಬ ವ್ಯಕ್ತಿ ಆತನ ಜೀವಿತದಲ್ಲಿ ಸಮಸ್ಯೆಗಳು ಬಂದಾಗ ಆತನು ಅದರೊಂದಿಗೆ ಹೋರಾಡದೆ ದೇವರ ಸಮ್ಮುಖದಲ್ಲಿ ಬೇಡುತ್ತಿರ್ತಾರೆ. ಹೆಚ್ಚಿನ ಸಮಯ ಅನ್ಯ ಭಾಷೆಗಳಲ್ಲೇ ದೇವರನ್ನು ಸ್ತುತಿಸುತ್ತಲೇ ಇರ್ತಿದ್ರು. ಎಷ್ಟು ಹೆಚ್ಚು ಅನ್ಯ ಭಾಷೆಗಳನ್ನು ಮಾತನಾಡುತ್ತೇವೋ ಅಷ್ಟು ಅದು ಪರಲೋಕದ ದ್ವಾರಗಳನ್ನು ತೆಗೆದುಕೊಡುವ ಅದ್ಭುತವಾದಂಥ ಬಾಗಿಲಾಗಿದೆ. ಅಲ್ಲಿ ಕರ್ತನ ಸಿಂಹಾಸನವನ್ನು, ಆತನ ಆಳ್ವಿಕೆಯನ್ನು ಕೂಡ ನಾವು ನೋಡ್ತೇವೆ. ಆಗ ಎಲ್ಲದಕ್ಕೂ ಮೇಲಾದ ದೈವಿಕ ಸಮಾಧಾನ ನಮ್ಮ ಹೃದಯದಲ್ಲಿ ತುಂಬಿಕೊಳ್ತದೆ. ಆಮೇನ್. ವೇದವು ಅನ್ಯ ಭಾಷೆ ಮಾತನಾಡುವಾಗ ಯಾವುದೇ ಸಮಸ್ಯೆಗಳಿಂದ ಇರುವ ಹೃದಯಕ್ಕೆ ಸಮಾಧಾನವನ್ನು ಉಂಟು ಮಾಡುತ್ತದೆ ಎಂದು ಸ್ಪಷ್ಟವಾಗಿ ತಿಳಿಸ್ತದೆ. ಅನ್ಯ ಭಾಷೆಗಳನ್ನು ಮಾತನಾಡುವ ಮನುಷ್ಯನು ದೇವರೊಂದಿಗೆ ರಹಸ್ಯಗಳನ್ನು ಮಾತನಾಡ್ತಾನೆ. ಅದು ದೈವಿಕ ಸಮಾಧಾನವನ್ನು, ಸಂತೈಸುವಿಕೆಯನ್ನು ದೇವರ ಆತ್ಮನ ಮೂಲಕ ನಮಗೆ ಒದಗಿಸಿಕೊಡ್ತದೆ. ಕರ್ತನೇ ನಮ್ಮ ಪರವಾಗಿ ಯುದ್ಧ ಮಾಡುವಂತೆ ಆತನ ಕೈಗೆ ನಮ್ಮನ್ನು ಒಪ್ಪಿಸಿಕೊಡೋಣವಾ? ಹೌದು ಪ್ರಿಯರೇ, ಆ ರೋಮಾಪುರ 8:26 ಹೇಳ್ತದೆ, ನಮ್ಮ ಬಲಹೀನತೆಯಲ್ಲಿ ದೇವರ ಆತ್ಮನು ಸಹಾಯ ಮಾಡ್ತಾನೆ. ನಮಗೆ ಪ್ರಾರ್ಥಿಸುವ ರೀತಿ ತಿಳಿಯದ ಸಮಯದಲ್ಲಿ ದೇವರಾತ್ಮನು ತಾನೇ ಮಾತಿಲ್ಲದ ನರಳಾಟದಿಂದ ನಮಗಾಗಿ ಪ್ರಾರ್ಥಿಸುವನು. ಯೇಸುವಿನ ಅನುಭವಗಳೇನು? ಪವಿತ್ರ ಆತ್ಮನ ಪ್ರೇರಣೆಯಿಂದ ಉಲ್ಲಾಸಗೊಂಡು ಹೇಳುವುದೇ ಆತನ ಅನುಭವ. ಲೂಕ 10:21 ನಾವು ನೋಡ್ತೇವೆ. ಆತನ ಸುತ್ತಮುತ್ತ ಇದ್ದ ಸದ್ದುಕಾಯರು, ಫರಿಸಾಯರು ಆತನನ್ನು ಮಾತಿನಲ್ಲಿ ಸಿಕ್ಕಿಸಿ ಕೊಲೆ ಮಾಡಬೇಕೆಂದು ಹೊಂಚು ಹಾಕುತ್ತಿದ್ದರು. ಅಂತಹ ದುಷ್ಟರ ಮಧ್ಯದಲ್ಲಿಯೂ ಕೂಡ ಯೇಸು ಆತ್ಮನಿಂದ ಉಲ್ಲಾಸಗೊಂಡವನಾಗಿದ್ದನು. ಆದುದರಿಂದಲೇ ಸಮಸ್ಯೆಗಳ ನಡುವೆಯೂ ಸಮಾಧಾನದಿಂದ, ಸಂತೋಷದಿಂದ ಸೇವೆ ಮಾಡಲು ಸಾಧ್ಯವಾಯಿತು. ನಿಮ್ಮಲ್ಲಿರುವ ದೇವರ ಆತ್ಮನು ನಿಮಗೆ ವಿಶ್ರಾಂತಿ ಕೊಡಲು ಇಚ್ಛಿಸುವಾಗ ನಿಮ್ಮ ಹೃದಯವನ್ನು ದೇವರ ಆತ್ಮನಿಗೆ ಒಪ್ಪಿಸಿಕೊಡಿರಿ. ಹಲ್ಲೆಲೂಯಾ.